ಈ ಜಗತ್ತಿನಲ್ಲಿ ನಾವು ಹಲವಾರು ವಿದ್ಯಮಾನಗಳನ್ನು ನೋಡುತ್ತೇವೆ. ಉದಾಹರಣೆಗೆ ಸಮುದ್ರದ ಮೇಲೆ ಅಲೆಗಳನ್ನು ಕಾಣುತ್ತೇವೆ. ಅಲೆಗಳಿಗೆ ಕಾರಣವೇನು? ಗಾಳಿ. ಗಾಳಿ ಬೀಸಿದಾಗ ಅಲೆಗಳು ಬರುತ್ತವೆ. ಗಾಳಿ ಯಾಕೆ ಬೀಸುತ್ತೆ? ತಾಪಮಾನದ ವ್ಯತ್ಯಾಸದಿಂದ ಪ್ರೆಷರಲ್ಲಿ ಡಿಫರೆನ್ಸ್ ಆಗುತ್ತೆ. ಆಗ ಹೈ ಪ್ರೆಷರ್ ಏರಿಯಾದಿಂದ ಲೋ ಪ್ರೆಷರ್ ಏರಿಯಾಗೆ ಗಾಳಿ ಬೀಸುತ್ತೆ. ಈ ತಾಪಮಾನದ ವ್ಯತ್ಯಾಸ ಯಾಕೆ ಉಂಟಾಗುತ್ತೆ? ಸೂರ್ಯನಿಂದ, ಸೂರ್ಯನ ಶಾಖೆಯಿಂದ ತಾಪಮಾನದ ವ್ಯತ್ಯಾಸ ಉಂಟಾಗುತ್ತೆ. ಸೊ ಈಗ ಪ್ರಶ್ನೆ ಏನು? ಸೂರ್ಯನಿಗೆ ಆ ಶಕ್ತಿ ಎಲ್ಲಿಂದ ಬಂತು? ಶ್ರೀಕೃಷ್ಣ Bhagavad Gita ಯಲ್ಲಿ ಹೇಳ್ತಾನೆ, ಯದಾದಿತ್ಯಗತಂ ತೇಜೋ ಜಗದ್ಭಾಸೇತೆ ಕಿಲಂ ಯಚ್ಛಂದ್ರಮಸಿ ಯಚ್ಛಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ. ಸೊ ಸೂರ್ಯನಲ್ಲಿರುವಂತಹ ಶಾಖೆಗೆ ಕಾರಣ ಕೃಷ್ಣನೇ. ಅದರಿಂದ ತಾಪಮಾನದ ವ್ಯತ್ಯಾಸ ಉಂಟಾಗುತ್ತೆ, ಅದರಿಂದ ಗಾಳಿ ಬೀಸುತ್ತೆ, ಅದರಿಂದ ಅಲೆಗಳು ಬರುತ್ತವೆ. ಸೊ ಎಲ್ಲ ಕಾರಣಕ್ಕೆ ಒಂದು ಕಾರಣವಿದೆ. ಕೃಷ್ಣ ಸರ್ವಕಾರಣ ಕಾರಣಂ. ಈಶ್ವರ ಪರಮಃ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರ್ ಆದಿರ್ ಗೋವಿಂದ ಸರ್ವ ಕಾರಣ ಕಾರಣಂ.
Hare Krishna.